ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರು ಶ್ರೀ ತೇಜಸ್ವಿ ಸೂರ್ಯ ಅವರು ಬಂದು ತಮ್ಮನ್ನೆಲ್ಲ ಕುರಿತು ಮಾತಾಡಿ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ರವಿ ಸುಬ್ರಹ್ಮಣ್ಯ ಅವರು ಈ ಭಾಗದ ಶಾಸಕರು ವಿಶೇಷ ಆಸಕ್ತಿಯನ್ನ ಈ ವರ್ಷನೆಲ್ಲ ಪ್ರತಿ ವರ್ಷ ಕೂಡ ಅವರ ಶಾಸಕರಾದಾಗಲಿಂದ ಕೂಡ ಕಡಲೆಕಾಯಿ ಪರಿಷೆ ಚೆನ್ನಾಗಾಗೋದಕ್ಕೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ. ಮತ್ತು ನಮ್ಮ ಕೆಂಪಾಂಬುದಿ ಕೆರೆಯಲ್ಲಿ ತೆಪ್ಪೋತ್ಸವ ಅವರೇ ಪ್ರಾರಂಭ ಮಾಡಿದ್ದು. ಹಿಂದೆ ಇತ್ತಂತೆ, ಅದನ್ನ ಮರ್ತಿದ್ರು, ನಾನಾ ಕಾರಣಗಳಿಂದ ಅವರು ಪ್ರಾರಂಭ ಮಾಡಿದ್ದಾರೆ. ಸಂಜೆ ಇವತ್ತು 6 ಗಂಟೆಗೆ ಮತ್ತೆ ಅಲ್ಲಿ ಕಾರ್ಯಕ್ರಮ ಇದೆ. ಅದೇ ರೀತಿ ನಮ್ಮ ಯು ಬಿ ವೆಂಕಟೇಶ್ ಅವರು ಇದ್ದಾರೆ, ವಿಧಾನ ಪರಿಷತ್ನ ಸದಸ್ಯರಾಗಿದ್ದರು, ಈಗ ನಮ್ಮ ಧಾರ್ಮಿಕ ಪರಿಷತ್ನ ವಿಷನ್ ಗ್ರೂಪ್ನ ಸದಸ್ಯರು ಆಗಿದ್ದಾರೆ. ಮತ್ತು ನಮ್ಮ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರು, ಅದೇ ರೀತಿ ನಮ್ಮ BBMP ಅವರು ಸಹಕಾರ ಹೆಚ್ಚಾಗಿರುತ್ತೆ. ಯಾಕಂದರೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಅವರು ಮಾಡಿಕೊಡ್ತಾರೆ, ನಮ್ಮ ಇಲಾಖೆಯೂ ಸ್ವಲ್ಪ ಮಾಡುತ್ತೆ. ಮತ್ತು ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ನಾನು ಧನ್ಯವಾದಗಳನ್ನು ಹೇಳಿ, ಅದೇ ರೀತಿ ಈ ವರ್ಷ ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತೇಳಿ, ಮತ್ತು ಹೋದ ವರ್ಷನೇ ಇದಾಗ್ತಿದ್ರು, ಯಾವುದು ವ್ಯಾಪಾರಿಗಳಿಗೆಲ್ಲ ಟ್ಯಾಕ್ಸ್ ಹಾಕಾಯಿದ್ರು, ಸುಂಕ ವಸೂಲು ಮಾಡ್ತಾಯಿದ್ರು. ಆಮೇಲೆ ಹೋದ ವರ್ಷ ನಾವೆಲ್ಲ ಮಾತಾಡಿ ಸುಂಕ ಯಾರಿಗೂ ಬೇಡ, ಯಾರು ಬೇಕಾದರೂ ಒಂದು ವ್ಯಾಪಾರ ಮಾಡ್ಕೊಂಡು ಹೋಗಲಿ ಅಂತ ತೀರ್ಮಾನ ತಗೊಂಡ್ವಿ. ಅದನ್ನು ಈ ವರ್ಷ ಕೂಡ ಮುಂದುವರಿಸಿದ್ದೀವಿ ಅಂತೇಳಿ, ಪ್ಲಾಸ್ಟಿಕ್ ಮುಕ್ತ ಪರಿಷೆ ಆಗಬೇಕು ಅಂತೇಳಿ ಹೋದ ವರ್ಷನೂ ತೀರ್ಮಾನ ಆಗಿತ್ತು. ಈ ವರ್ಷ ಕೂಡ ಕಟ್ಟುನಿಟ್ಟಾಗಿ ಮಾಡಿ ಅಂತ ಹೇಳಿದ್ದೀನಿ. ಯಾರೇ ಪ್ಲಾಸ್ಟಿಕ್ ಏನಾದರೂ ಬಳಸಿದ್ರೆ ಅಂಗಡಿನ ಖಾಲಿ ಮಾಡಿ ಅಂತ ಕೂಡ ಭಾಳ ಸ್ಪಷ್ಟವಾಗಿ ನಮ್ಮ ಮಹಾನಗರ ಪಾಲಿಕೆ ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀನಿ. ಮತ್ತು ನಮ್ಮ ಮುಜರಾಯಿಗೆ ಸೇರಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ನಾವು ಆಗಸ್ಟ್ 15ರಿಂದ ಎಲ್ಲೂ ಕೂಡ ಪ್ಲಾಸ್ಟಿಕ್ ನಾವು ಬಳಸ್ತಾ ಇಲ್ಲ.
ಈ ಒಂದು ಐತಿಹಾಸಿಕ ಕಡಲೆಕಾಯಿ ಪರಿಷೆ ಇವತ್ತು ವಿದ್ಯುಕ್ತವಾಗಿ ಇವತ್ತು ಚಾಲನೆಗೊಳಿಸಿದ್ದಾರೆ. ಎಲ್ಲ ಈ ಕ್ಷೇತ್ರದ ಮತ್ತು ನಮ್ಮ ಇಲಾಖೆಯ ಮಂತ್ರಿಗಳು ಮತ್ತು ಈ ಕ್ಷೇತ್ರದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಂಸದರು ಎಲ್ಲ ಸೇರಿ ಇವತ್ತು ಚಾಲನೆ ನೀಡಿದ್ದಾರೆ. ಇಲ್ಲಿ ಒಳ್ಳೆಯ ವ್ಯವಸ್ಥೆ ಇವತ್ತು ಕಲ್ಪಿಸಲಾಗಿದೆ ಈ ಕಾರ್ಪೊರೇಷನ್ ಕಡೆಯಿಂದ. ಮತ್ತೆ ಜನಸಾಮಾನ್ಯರು ಇವತ್ತು ಬಹಳ ಒಂದು ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಈ ಒಂದು ಪರಿಷೆಯ ಒಂದು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ತೆರಳೋದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ.
ಪ್ರತಿ ವರ್ಷವೂ ಕೂಡ ಐತಿಹಾಸಿಕ ಕಡಲೆಕಾಯಿ ಪರಿಷೆ 2 ದಿವಸ 3 ದಿವಸ ಅನ್ನೋ ಟೈಪ್ ಒಳಗಡೆ ಮಾಡಿ ಅನಧಿಕೃತವಾಗಿ 5 ದಿವಸನೂ ಕೂಡ ನಡೀತಾ ಇತ್ತು. ಹಾಗಾಗಿ ಈ ಸಲ ಭಾಳ ಇದ್ರೊಳಗಡೆ ನೋಡಿಕೊಂಡು 5 ದಿವಸಗಳನ್ನು ನಾವು ಅನೌನ್ಸ್ ಮಾಡಿ 5 ದಿವಸಗಳ ಕಾಲ ಹೆಚ್ಚಿನ ದೀಪಾಲಂಕಾರ ಮತ್ತು ಹೆಚ್ಚಿನ ಪುಷ್ಪಾಲಂಕಾರವನ್ನು ಮಾಡಿರ್ತೀವಿ. ಅದನ್ನು ನೋಡೋಕ್ಕೆ ಅವಕಾಶ ಸಿಗಲಿ ಅಂತ ಅಧಿಕೃತವಾಗಿ 5 ದಿವಸ ಇದನ್ನು ಮಾಡ್ತಾ ಇದ್ವಿ. 5 ದಿವಸಗಳ ನಂತರ ಕಡಾಖಂಡಿತವಾಗಿ, ಯಾಕೆಂದರೆ ಇಲ್ಲಿ ಸ್ಥಳೀಯವಾಗಿ ಬೇರೆ ಬೇರೆ ಎಲ್ಲ ರಸ್ತೆಗಳು ಬ್ಲಾಕ್ ಆಗೋದ್ರಿಂದ, ಜನಸಾಮಾನ್ಯ ಇಲ್ಲಿ ವಾಸವಾಗಿರೋರಿಗೆ ತೊಂದರೆ ಆಗೋದ್ರಿಂದ 5 ದಿವಸಗಳಲ್ಲಿ ನಾವು ಎಕ್ಸಾಕ್ಟ್ಲಿ ಕಾರ್ಪೊರೇಷನಿಂದ ನಾವು ತೆರವು ಮಾಡೋ ಕಾರ್ಯಾಚರಣೆ ಮಾಡ್ತೀವಿ. Thank you. ಈಗ ನನಗೆ ಗೊತ್ತಿರೋ ಮುಂಚೆ ಎಲ್ಲ 2000 ಅಂಗಡಿಗಳು ಎಲ್ಲ ಇರ್ತಾ ಇತ್ತು ಅಂತ, ಈಗ ನೋಡಿದ್ರೆ 4000 ಅಂಗಡಿಗಳನ್ನು ದಾಟ್ಕೊಂಡು ಹೋಗಿದೆ. ಈವನ್ ಚಿಕ್ಕಪೇಟೆ ಇದ್ರೊಳಗಡೆನೂ ಕೂಡ ಆ ವಾಣಿವಿಲಾಸ್ ರೋಡ್ ತನಕನೂ ಕೂಡ ಅಂಗಡಿಗಳು ಹೋಗಿರೋದ್ರಿಂದ ನಿರೀಕ್ಷೆ ಮೇರೆಗೆ ನನ್ಗನ್ಸೋ ಮಟ್ಟಿಗೆ more than 10 lakhs people visit ಮಾಡ್ಬೋದು ಅನ್ನೋಂಥ ನಿರೀಕ್ಷೆ ಅದು.